ನಮಸ್ಕಾರ, ನಾನು ಕಲ್ಲಪ್ಪಣ್ಣ ಮಾತಾಡ್ತಾ ಹೊಂಟಿದ್ದೆವು. ಹೋಗ್ಬೇಕಾದಂಥ ಸಂದರ್ಭದಲ್ಲಿ ಒಂದಿಷ್ಟು ಮಕ್ಕಳು ಶಟಲ್ ಕಾಕ್ ಬ್ಯಾಡ್ಮಿಂಟನ್ ಆಟವನ್ನು ಆಡ್ತಾಯಿದ್ರು. ಶಟಲ್ ಕಾಕ್ ಬ್ಯಾಡ್ಮಿಂಟನ್ ಆಟವನ್ನು ನೋಡಿದ ಕಲ್ಲಪ್ಪಣ್ಣ ಆ ಆಟದ ಬಗ್ಗೆ ಮಾತನ್ನು ಶುರು ಮಾಡ್ತಾನೆ. ನೋಡ್ತಮ್ಮ, ಆತನ ಮಾತಿನ ಶುರುವಾತೆ ಆರಂಭನೇ ನೋಡ್ತಮ್ಮ ಅನ್ನೋ ಮಾತಿನಿಂದ ಶುರುವಾಗ್ತದೆ. ಆತ ಹೇಳಕ್ಕೆ ಶುರು ಮಾಡ್ದ, ನೋಡ್ತಮ್ಮ, ಶಟಲ್ ಬ್ಯಾಡ್ಮಿಂಟನ್ ಈ ಆಟ ಏನದಲ್ಲ, ಭಾಳ ಸೊಗಸಾದ ಆಟ. ಇಲ್ಲಿ ಬಳಸ್ತಕ್ಕಂಥ ಕೆಲವೊಂದು ಪದಗಳು ಬಹಳ ಉತ್ತಮ ಪದಗಳು, ಬಹಳಷ್ಟು ಅವು ಮನಸ್ಸನ್ನು ಸೆಳೆಯುವಂಥ ಪದಗಳು. ಆ ಪದಗಳಿಂದ ನಮಗೆ ಬಹಳಷ್ಟು ಪಾಠ ಸಿಗ್ತದೆ. ಆಟ ಶುರುವಾಗಬೇಕಿದ್ರೆ ಲವ್ ಆಲ್ ಅನ್ನುವ ಮೂಲಕ ಆಟ ಶುರುವಾಗ್ತದೆ. ಪಾಯಿಂಟ್ಗಳ ಕೌಂಟ್ ಮಾಡಬೇಕಾದ್ರೆ ಅಲ್ಲಿ ಆ ಬ್ಯಾಡ್ಮಿಂಟನ್ ಆಟದ ಪಾಯಿಂಟ್ಗಳನ್ನು ಕೌಂಟ್ ಮಾಡಬೇಕಾದ್ರೆ ಲವ್ ಆಲ್ ಅನ್ನೋ ಶಬ್ದವನ್ನು ಬಳಸ್ತಾರೆ. ಆ ಲವ್ ಆಲ್ ಅನ್ನೋ ಶಬ್ದನೇ ಆಟಗಾರರಿಗೆ ಉತ್ತಮ ಪ್ರೇರಣೆಯನ್ನು ನೀಡ್ತದ ಮತ್ತು ಆ ಕ್ರೀಡಾ ಮನೋಭಾವವನ್ನು ಉಂಟು ಮಾಡ್ತದ. ಆ ಶಬ್ದ ಬಹಳಷ್ಟು ಉತ್ತಮವಾದದ್ದು. ಹಾಗೆ ಇನ್ನೆರಡು ಶಬ್ದಗಳು ಕೂಡ ಬಳಸ್ತಾರೋ ತಮ್ಮ ಆಟದೊಳಗೆ, ಸರ್ವ್ ಮತ್ತು ರಿಟರ್ನ್. ಈ ಎರಡೂ ಶಬ್ದಗಳು ಅವು ಬಹಳ ಉತ್ತಮ ಶಬ್ದಗಳಾಗ್ಯಾವ. ಶಟಲ್ ಕಾಕ್ ಬ್ಯಾಡ್ಮಿಂಟನ್ ಆಟದ ಬಗ್ಗೆ ಮಾತಾಡ್ತಾ ಕಲ್ಲಪ್ಪಣ್ಣ ನನಗೆ ತಿಳಿಸಿದ ಮೂರು ಶಬ್ದಗಳು ಯಾವಂದ್ರೆ, ಒಂದು ಲವ್ ಆಲ್, ಇನ್ನೊಂದು ಸರ್ವ್, ಮತ್ತೊಂದು ರಿಟರ್ನ್. ಇವುಗಳ ಬಗ್ಗೆ ಆತ ಮಾತಾಡ್ತಾ ಮಾತಾಡ್ತಾ ಸಾಕಷ್ಟು ಹೇಳ್ತಾ ಹೋದ. ಹೋದಂಥ ಸಂದರ್ಭದಲ್ಲಿ ಆತನ ಮಾತಿನ ಸಾರಾಂಶ ಏನಂತಂತಂದ್ರೆ, ನಮ್ಮ ಜೀವನವನ್ನು ನಾವು ಆರಂಭಿಸ್ಬೇಕಾದ್ರೆ ಶಟಲ್ ಕಾಕ್ ಬ್ಯಾಡ್ಮಿಂಟನ್ ಆಟದ ಆರಂಭ ಹೆಂಗಾಗ್ತದ ಹಂಗೆ ನಮ್ಮ ಜೀವನನೂ ಆರಂಭ ಆಗ್ತದೆ. ಹುಟ್ಟುವಿನೊಂದಿಗೆ ಎಲ್ಲರೂ ನಮ್ಮನ್ನು ಲವ್ ಆಲ್, ಎಲ್ಲರನ್ನ ಪ್ರೀತಿಸು ಅನ್ನೋದ್ರ ಮೂಲಕ ನಾವು ಜಗತ್ತಿಗೆ ಬರ್ತೀವಿ. ಎಲ್ಲರನ್ನ ಪ್ರೀತಿಸಬೇಕು, ಎಲ್ಲರೂ ನಮ್ಮನ್ನು ಪ್ರೀತಿಸ್ತಾರೆ. ಮಗುವಾದಾಗ ನೋಡ್ರಿ, ದೊಡ್ಡವರಾದ್ಮೇಲೆ ಎಲ್ಲರೂ ದ್ವೇಷಿಸೋದು. ಮಗುವಿನ ನಾವು ಮಗುವಿದ್ದಾಗ, ನೀವು ಮಗುವಿದ್ದಾಗ ಎಲ್ಲರೂ ನಮ್ಮನ್ನು ಪ್ರೀತಿಸ್ತಿರ್ತಾರೆ. ನಾವು ಕೂಡ ಯಾರಿಗೂ ಕೂಡ ಏನು ವ್ಯತ್ಯಾಸ ಮಾಡಲ್ಲ. ಅವಾಗ ಮಗುವಿದ್ದಾಗ ಲವ್ ಆಲ್ ಆಗಿರ್ತೀವಿ, ಎಲ್ಲರೂ ಈಕ್ವಲ್, ಸಮಾನ ಆಗಿರ್ತೀವಿ, ಪ್ರೀತಿಯಿಂದ ಇರ್ತೀವಿ.
ನಾವು ಜೀವನದಲ್ಲಿ ಗೆಲ್ಲಬೇಕು ಅಂತಂದಾಗ ಆವಾಗ ಸಮಸ್ಯೆಗಳು ಶುರುವಾಗ್ತವ. ಜೀವನದ ಓಟ ಆರಂಭವಾದಾಗ ಅಲ್ಲಿ ಹಿಂದೆ ಬೀಳುವುದು, ಮುಂದೆ ಸಾಗುವುದು ಸಾಗ ನಡೀತಿರ್ತದೆ. ಅಂಥ ಸಂದರ್ಭದಲ್ಲಿ ನಾವು ಗೆಲ್ಲಬೇಕಂತಂದ್ರೆ ಈ ಶಟಲ್ ಕಾಕ್ ಬ್ಯಾಡ್ಮಿಂಟನ್ ಇನ್ನೆರಡು ಶಬ್ದಗಳನ್ನು ನಾವು ಸದಾ ಬಳಸ್ಕೋಬೇಕು. ಆ ಎರಡು ಶಬ್ದಗಳನ್ನು ನಾವು ನಮ್ಮ ಜೀವನದಲ್ಲಿ ಸದಾ ಅಳವಡಿಸ್ಕೊಂಡು ಅಂತಂದ್ರೆ ಎಲ್ಲರ ಪ್ರೀತಿಯ ಜೊತೆಗೆ ನಮ್ಮ ಜೀವನದಲ್ಲಿ ಒಂದು ಉತ್ತಮವಾದ ಗೆಲುವು ಕೂಡ ನಮ್ಮದಾಗಿರ್ತದ ಅನ್ನೋದು ಆ ಕಲ್ಲಪ್ಪಣ್ಣನ ಮಾತಿನ ಅರ್ಥ ಆಗಿತ್ತು. ಆ ಎರಡು ಶಬ್ದಗಳು, ಉಳಿದಂಥ ಎರಡು ಶಬ್ದಗಳು ಯಾವುದು? ಸರ್ವು ಮತ್ತು ರಿಟರ್ನ್. ಉತ್ತಮವಾದ ಸರ್ವಿಸ್ ನಮ್ದಾಗಿತ್ತು ಅಂದ್ರೆ ನಾವು ಗೆಲ್ಲಕ್ಕೆ ಸಾಧ್ಯ ಇದೆ. ಆಟದಲ್ಲಿ ಕೂಡ ಅಷ್ಟೇ, ಗೆಲ್ಲಬೇಕು ಅಂತಂದ್ರೆ ಒಳ್ಳೆ ಸರ್ವ್ ಮಾಡ್ಬೇಕು ನಾವು. ಆ ಶಟಲ್ ಕಾಕನ್ನು ಒಳ್ಳೆಯ ರೀತಿಯಿಂದ ಸರ್ವ್ ಮಾಡಿದೆವು ಅಂತಂದ್ರೆ ಗೆಲುವು ನಮ್ದಾಗ್ತದೆ, ಇಲ್ಲಾಂದ್ರೆ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಹಾಗೆ ಜೀವನದಾಗೂ ಕೂಡ ಗೆಲ್ಲಬೇಕಂದ್ರೆ ಉತ್ತಮವಾದ ಸೇವೆ ನಮ್ದಿರ್ಬೇಕು. ಸರ್ವ್, ಸರ್ವೀಸ್, ಉತ್ತಮವಾದ ಸೇವೆ ನಮ್ಮಿಂದ ಸಮಾಜಕ್ಕೆ ಸಿಗಬೇಕು, ಇತರರಿಗೆ ಸಿಗಬೇಕು, ನಮ್ಮ ಜೀವನಕ್ಕೂ ನಮ್ಮಿಂದ ಉತ್ತಮವಾದ ಸೇವೆ ಸಿಗಬೇಕು. ಅಲ್ಲಿ ನಾವು ಆಟ ಗೆಲ್ಬೇಕಂದ್ರೆ ನಾವು ಉತ್ತಮ ಸರ್ವ್ ಹೆಂಗೆ ಮಾಡಬೇಕು? ನಮ್ಮ ಜೀವನ ಆಟದಲ್ಲಿ ನಾವು ಗೆಲ್ಬೇಕಂದ್ರೆ ಉತ್ತಮವಾದ ಸರ್ವ್ಗಳು ನಮ್ಮವಾಗಿರಬೇಕು, ಉತ್ತಮವಾದ ಸೇವೆಗಳು ನಮ್ಮವಾಗಿರಬೇಕು, ಉತ್ತಮವಾದ ಕಾರ್ಯಗಳು ನಮ್ಮವಾಗಿರಬೇಕು. ಮತ್ತು ಇನ್ನು ಒಂದು ಶಬ್ದ ಉಳಿತು, ರಿಟರ್ನ್. ಗೆಲ್ಲಲಿಕ್ಕೆ, ಆಟದಲ್ಲಿ ಗೆಲ್ಲಲಿಕ್ಕೆ ಉತ್ತಮವಾದ ರಿಟರ್ನ್ ಮಾಡಬೇಕಾಗ್ತದೆ. ಕಾಕ್ ನಮ್ಮ ಕೋರ್ಟ್ನಾಗ ಬಿತ್ತಂದ್ರೆ ಪಾಯಿಂಟ್ ಅವ್ರಿಗೆ ಹೋಗ್ತದೆ, ಕಾಕ್ ಅವ್ರ ಕೋರ್ಟ್ನಾಗ ಬಿತ್ತಂದ್ರೆ ಪಾಯಿಂಟ್ ನಮಗೆ ಬರ್ತದೆ. ಈ ಕಾಕನ್ನು ನಾವು ಯಾವ ರೀತಿಯಾಗಿ ರಿಟರ್ನ್ ರಿಟರ್ನ್ ಮಾಡ್ತೀವಿ ಅನ್ನೋದ್ರ ಮೇಲೆ ನಮ್ಮ ಗೆಲುವಿನ ನಿರ್ಣಯ ಆಗ್ತದೆ. ಆ ಆಟದಲ್ಲೇ ಗೆಲ್ಲಬೇಕಂದ್ರೆ ಇವೆರಡು ಮುಖ್ಯ. ಉತ್ತಮವಾದ ಸರ್ವ್ ಮಾಡಬೇಕು, ಉತ್ತಮವಾದ ರಿಟರ್ನ್ ಮಾಡಬೇಕು. ನಾವು ಕೂಡ ಸಮಾಜದಿಂದ ಸಾಕಷ್ಟು ಪಡ್ಕೊಂಡಿರ್ತೀವಿ, ಪಡ್ಕೊಂಡಂಥದ್ದನ್ನು ಉತ್ತಮವಾಗಿ ರಿಟರ್ನ್ ಮಾಡಲೇಬೇಕು ಸಮಾಜಕ್ಕಾಗಿ, ಇತರರಿಗಾಗಿ, ನಮ್ಮ ಜೀವನಕ್ಕೆ. ನಮ್ಮ ಜೀವನದಾಗ ನಾವು ಸಾಕಷ್ಟು ಇತರರಿಂದ ಪಡ್ಕೊಂಡೀವಿ, ಸಮಾಜದಿಂದ ಪಡ್ಕೊಂಡೀವಿ, ಮತ್ತು ನಮ್ಮ ಜೀವನಕ್ಕೂ ನಾವು ಒಂದಿಷ್ಟು ರಿಟರ್ನ್ ಕೊಡಲೇಬೇಕಲ್ಲ. ಆ ಉತ್ತಮವಾದ ರಿಟರ್ನ್ಗಳು ನಮ್ಮ ಆಗಬೇಕು ಅಂದರೆ ನಾವು ಉತ್ತಮವಾದ ಕೊಡುಗೆಗಳನ್ನು ಕೊಡ್ತಾ ಸಾಗಬೇಕು. ಸಮಾಜಕ್ಕಾಗ್ಬೋದು, ಇತರರಿಗೆ ಆಗ್ಬೋದು, ನಮ್ಮ ಜೀವನಕ್ಕೂ ನಾವು ಉತ್ತಮವಾದ ಕೊಡುಗೆಗಳನ್ನು ಕೊಡೋಕ್ಕೆ ಸಾಧ್ಯ ಆಗ್ತದೆ.
ಉತ್ತಮವಾದ ಸೇವೆ ಸರ್ವ್ ಮಾಡೋದ್ರಿಂದ, ಉತ್ತಮವಾದ ಕೊಡುಗೆಗಳನ್ನು ನೀವು ನೀಡೋದ್ರಿಂದ ಜೀವನದಲ್ಲಿ ಗೆಲ್ಲಕ್ಕೆ ಸಾಧ್ಯ. ಹೆಂಗಂದು ಆಟದಲ್ಲಿ ಗೆಲ್ಲಕ್ಕೆ ಸಾಧ್ಯ ಅದ, ಅದೇ ರೀತಿಯಾಗಿ ಜೀವನದಲ್ಲಿ ಕೂಡ ಗೆಲ್ಲಕ್ಕೆ ಸಾಧ್ಯ ಅದ. ಈ ಶಟಲ್ ಕಾಕ್ ಬ್ಯಾಡ್ಮಿಂಟನ್ ಆಟದ ಮೂಲಕ ಇಡೀ ಜೀವನದಲ್ಲಿ ಗೆಲ್ಲುವ ಸೂತ್ರವನ್ನೇ ಕಲ್ಲಪ್ಪಣ್ಣ ತನ್ನ ಮಾತಿನ ಮೂಲಕ ನಮಗೆ ತಿಳಿಸಿದ. ಆತ ಜ್ಞಾನ ನೋಡಿ ನನಗೆ ವಿಚಿತ್ರ ಅನ್ನಿಸ್ತು. ಶಟಲ್ ಕಾಕ್ ಬ್ಯಾಡ್ಮಿಂಟನ್ ಬಗ್ಗೆ ಅಷ್ಟು ಗಮನ ಕೊಡದ ವ್ಯಕ್ತಿ ನಾನು. ಆತನ ವಯಸ್ಸಿಗೂ ಆತನ ಮಾತುಗಳಿಗೂ ಈ ಈಗಿನ ಟ್ರೆಂಡ್ ವಿಚಿತ್ರ ಅನ್ನಿಸ್ತು. ಆದರೂ ಕೂಡ ಕಲ್ಲಪ್ಪಣ್ಣ ಜ್ಞಾನ ಅದ್ಭುತ. ಧನ್ಯವಾದಗಳು.